ಹೌದಲ್ಲ?
ನಮ್ಮ ಅಪ್ಪ ಹೆಂಗೆ ತರಂಡ್ಲೆ ಹಾಲು ಕುಡಿತಿದ್ಯಲ್ಲ, ಹಂಗೆ ನಾ ತಂದಿರೋ ಹಾಲನ್ನು ಕುಡಿಯಬೇಕು ನೀ.
ಹೌದು ಹೌದು ಹೌದಲ್ಲ, ಹಠ ಹಿಡ್ದಾಳ ಮಗಳು.
ನಾ ಯಾನ ವಿಷ ಹಾಕಿ ತಂದಿಲ್ಲ, ನಿನಗೆ ಕೊಲ್ಲಂಗಿಲ್ಲ.
ಹೌದು ಹೌದು
ಅವಾಗ ಒಂದು ಹಠ ಮಾಡಿ ಹೇಳ್ರಿಕಿ, ಇಟ್ಟೆಲ್ಲ ಹೇಳಿದ್ರು ಕುಡಿಯಂಗಿಲ್ಲ ಇವ ತಿಳ್ಕೊಂಡೆ.
ಹೌದು, ಮಗಳಿದ್ದಕ್ಕೆ. ಹೌದಾ?
ದೇವ್ರಿಗೆ ಹೇಳ್ತಾಳೆ, ಏ ಕಲ್ಲಿನಾಥ, ನೀ ಜರ್ಕರ ಹಾಲು ಕುಡಿಯಂಗಿಲ್ಲ ಅಂದೆ ನನ್ನ ಪ್ರಾಣ ಕೊಡ್ತಾನೆ ಇಲ್ಲೇ ಕಟ್ಟಿ ಮೇಲೆ, ಅವಾಗ್ರೆ ಕುಡಿತೀಯ ಇಲ್ವ ಅಂದಾಗ ಮುಂದೆ ಏನಾತಪ್ಪ,
ಹೌದು ಹೌದು ಹೌದೇವ, ಹೌದಲ್ಲ. ಹಠ ಹಿಡ್ದಾಗ ಅವ ಹಾಲ ತಾನೇ ಕುಡ್ದ, ನಾವು ಕುಡಿಯಬೇಕು.
ಹಾಲು ಕುಡಿಯಬೇಕ. ಅದಕ್ಕೆ ಮುಂದೆ ಏನು ಮಾಡ್ತಾಳ್ರಿ?
ನಡಿಲೇವ.
ಅದನ್ನ ತಗೋ.
ಮತ್ತೆ ಯಾವ ನಮ್ಮ ಅಣ್ಣನಾದಂಥವ್ರು ಮಲ್ಲಿನಾಥಣ್ಣ ಸರ್ಪಂಚ ಸಾಕಿನ ಮನುಗುಳ ಅವರಾದ್ರೂ ನಮ್ಮ ಕಲೆಗೆ ಬೆಲೆ ಕೊಟ್ಟು ತಮ್ಮ ಅಮೃತ ಹಸ್ತದಿಂದ 501 ರೂಪಾಯಿ ಕೊಟ್ಟಾರ.
ಹೌದು
ಅವ್ರಿಗಾದ್ರೂ ತುಂಬ ಋಣಿ ಆಗ್ತೇನೆ ಮನಿಸ್ತಕ್ಕದ್ದು.
ಹೋಲ್ಗ ಮತ್ತೆ ಎಲ್ಲಿದಾವ ನೋಡಿನ.
ಮತ್ತೆ ಬರ್ತಾವ, ನೀ ಯಾಕೆ ಕಾಳಜಿ ಮಾಡಬೇಡಿ, ಬರ್ತಾವ.
ಸಿಟಿಗೇರಿ ಕಟ ಕಟ ಹಲ್ಲ ತೇಂದು ಏ ಓಡಿ ಹೋಗಿ ಕಲ್ಲಿಗೆ ಹಾಯ್ದಾಳಲ್ಲ.
ಅಲ್ಲದೆಂದು ಹಾದಾಳಲ್ಲ
ಕಲ್ಲಂದ ಎದ್ದ ಬಂದ ಕಂದ ಗೊರಳ, ನಿನ್ನ ಭಕ್ತಿಗೆ ಮೆಚ್ಚಿನಿ ಅವರು ಬೇಡ ಮಗಳ.
ಕಂದ ಗೊರಳ ಏನ ಮಗಳ
ಏ ಕೊಡಗೋ ಸಂತಾಳಾಗ ಬೇಡಿದ ಕೊಡಕ್ಯಾಂತ,
ಕಂತ. ಹೌದಲ್ಲ?
ಏ ಮೊದಲ ಹಾಲ ಕುಡಿ ಝಳ ಝ ದೇವರಾದ ಮರಳ.
ಜಳ ಜಳ ದೇವರಾದ ಮರುಳ ಆಗಿಯಾಗ ಆಗಿಯಾಗ
ಏ ಮೊದಲ ಹಾಲ ಕುಡಿ ಝಳ ಝ ದೇವರಾದ ಮರಳ.
ಜಳ ಜಳ ದೇವರಾದ ಮರುಳ ಆಗಿಯಾಗ ಆಗಿಯಾಗ.
ದೇವರಿದ್ದವ ಹಾಲ ಕುಡದ ಕೇಳತಾನೋ,
ನಾನು
ಏನ ಬೇಡತಿ ಬೇಡವ ವರಗಳ.
ವರಗಳ
ಆ ಕೊಡಗು ಸಾವಾಗ ಅಂತಾಳ, ನಾ ನೆನೆಸಿದಾಗ ಬರಬೇಕು ಸರಳ.
ಅಂತಾನ ಬರಬೇಕ ಸರಳ.
ಅದಕ್ಕೆ ಏನಾತು
ಏನಾಯ್ತು ತಂಗಿ?
ಕೇಳ್ತಾನ ದೇವ್ರ ಹಾಲು ಕುಡದ ಮಗಳಿಗೆ, ಹಾಲು ಕುಡಿ ಅಂದಿ ಕುಡ್ದಾನೆ, ಏನು ಕೇಳ್ತಿ ಕೇಳ ವರ.
ಹೌದು, ಏನಂತ ಹೇಳ್ತಾನು? ಹೌದಲ್ಲ? ಹೌದು ಹೌದಿವ.
ದೇವ್ರ ಜರ್ಕರ್ ನಮ್ಮ ನಿಮ್ಮ ಎದುರಿಗೆ ಬಂದ ಏನು ಕೇಳ್ತಿ ಕೇಳ್ರಿ, ಕೇಳಿದ ಕೊಡ್ಲಾಕ ಬಂದನಂದ್ರೆ ನಾವು ನೀವಾದ್ರೆ ಏನು ಬೇಡ್ತೀವು?
ಹಾ ಏ ಅವನು ಬಿಡ್ತೇವೆ ನಾವು, ಮೊದಲು ಕೊಡು.
ಏ ಹೋಗಿ 1 ಕೋಟಿ ಬ್ಯಾಂಕಿಗೆ ನನಗೆ ಹಚ್ಚು ಒಂದು 10 ಎಕರೆ ಹೊಲ, ಕೊಡು ಒಂದು 10 ಬಳ್ಳಾಗ 10 ಉಂಗುರ, ಇದು
ಹೌದಲ್ಲ? ಹೌದು ಹೌದು.
ಯಾವ ನಮ್ಮ ಗುರು ಸ್ವರೂಪಿಯಾದಂಥ ವೇದಮೂರ್ತಿ ಸಿದ್ದಯ್ಯ ಸ್ವಾಮಿಗಳು ಸಾಕಿನಿದೆ ಗ್ರಾಮದವರವರು ಪೂಜಾರಿಯವರು ಏನೋ ಈ ಪದ್ಯವನ್ನು ಕೇಳಿ ಆಶೀರ್ವಾದ ರೂಪವಾಗಿ 101 ರೂಪಾಯಿ ಕಾಣಿಕೆ ಕೊಟ್ಟಿದ್ದಕ್ಕೆ ಅವರ ಪಾದಕ್ಕೆ ಹಣೆ ಮಾಡೋದು ನಾನು ಸ್ವೀಕಾರ ಮಾಡ್ತೀನಿ.
ನಮ್ಮ ಅದು ಏನು ಮಾಡ್ಯಾವ? ಹಾಂ,
ಧನ್ಯವಾದಗಳು.
ಇದು ಹುಲಿ ಕೊಡೋದ್ರೊಳಗೆ 400 ರೂಪಾಯಿ ಹಾದಿ ಕಾಯ್ತಾರ ಮತ್ತವ್ರು.
ಮತ್ತೇನಾಯ್ತು ತಂಗಿ?
ಕೊಡಗು ಸತ್ತಾಳ.
ಹಾ
ಏ ನೀ ಏನು ನನಗೆ ಕೊಡ್ತೀ?
ಹೌದಲ್ಲ?
ನಿನ್ನ ಬೆಳ್ಳಿ ಬಂಗಾರ ಆಸ್ತಿ ನನಗೇನು ಬೇಕಾಗಿಲ್ಲ, ನನಗೇನು ಆಸೆನೂ ಇಲ್ಲ.
ಹೌದು ಹೌದು ಹೌದು
ಸೋಮ ಏನ ಯಾವಾಗ ನಾ ನಿನ್ನ ಕರಿತು ನೋಡ ಬರ್ಬೇಕಟ್ಟ, ಇವ ನನ್ನ ವರ.
ಹೌದು ಹೌದು ಹೌದಲ್ಲ, ಖರೆ ಐತಿ.
ನೆನೆಸಿದಾಗ ನೀ ಬರ್ಬೇಕಂತ ಕೈ ಮುಗದ ಜೋಡಿಸ್ಯಾಳ ಕರಗಳ ಇವೆ ವರಗಳ.
ಸರಳ ಬರ್ಬೇಕ. ಹೌದು ಹೌದಿವ,
ನಾ ಒಟ್ಟು ಕರೆದಾಗ ಅಟ್ಟ ನೀ ಬರ್ಬೇಕ, ರೊಕ್ಕ ರೂಪಾಯಿ ನನಗೆ ಬೇಕಾಗಿಲ್ಲ.
ಬರ್ಬೇಕು ಬರ್ಬೇಕು. ಇವು ಬೇಕಾಗಿಲ್ಲ ಬೆಳ್ಳಿ ರೊಕ್ಕ ರೂಪಾಯಿ.
ಮುಂದೇನಾತು ನೋಡ್ರಿ.
ಏನಾಯ್ತವ ನಡೀಲಿ?
ಏ 4-6 ದಿವಸ ತಂದೆಯ ಬಂದಾನು,
ಹೌದಲ್ಲ?
ಏ ಕೈ ಮುಗದ ಜೋಡಿಸ್ಯಾಳ ಕರಗಳ ಇವೆ ವರಗಳ.
ಕೆಳವರ್ಗಳ ಇವೆ ಕರ್ಗಳ ಆಗಿಯಾಗ ಆಗಿಯಾಗ
ಏ ಕೈ ಮುಗದ ಜೋಡಿಸ್ಯಾಳ ಕರಗ ಇವೆ.
ಗಳ ಇವೆ ವರ್ಗಳ ಆಗಿಯಾಗ ಆಗಿಯಾಗ
ಎರಡ ಹೊತ್ತ ದೇವರ ಪೂಜೆ ಮಾಡಿ ಇಲ್ಲದ ಗಾಡಿ ಬೀಡಿ ಹಚ್ಚಿ ಕರ್ಪೂರವಾಡಿ ಕೊಡಿ ಸತೀಳ
ಪೂಜೆಗೆ ಬೀಡಿ ಹಾಲ ಕೇಳ ಹಾಲ ಕುಡಿಸತಿದ್ದ ಹಾಲ
ತಂದೆ ಮುಂದ ಹೇಳಳ ಇದನ್ಯಾಲ.
ಇದನ್ನೆಲ್ಲ ಆಗಿಯಾಗ ಆಗಿಯಾಗ
ತಂದೆ ಕೇಳಿ ಆದ ಬೆಂಕಿ ಕಿಡಿ ಹಾಲಿನ ಎಡಿ ಹೆಂಗ ಕುಡಿತ ಅದು ಬರಿಕಾಲ.
ಕಿಡಿ ಎಡಿ ಹೇಳ ಬರಕಲ್ಲ ಕೇಳಕಲ್ಲ ಹೇಳ ಬರಕಲ್ಲ
ಎಷ್ಟ ದಿವಸ ಪೂಜೆ ಮಾಡೀನಿ ಎಂದು ಕೂಡ
ತಿಲ್ಲಾಗಿಯಾಗ ಗಾಗಿಯಾಗ
ಸುಳ್ಳ ಹೇಳಕ್ಕೆಲ್ಲ ನಾ ಬುರ್ಡಿ ತೋರ್ಸತನ ನಡಿ ಸಂತೋಷ ಪಡಿ ನೋಡಿ.
ನಾ ಬುರುಡಿ ನಡಿ ಪರಿ ನೋಡಿದ ಮ್ಯಾಲ ಕೇಳ ಮ್ಯಾ ನೋಡಿದ ಮ್ಯಾಲ
ಕಲ್ಲಿನಾಥನ ರೂಪಕ ಬೆಲೆ ಇಲ್ಲ.
ಬೆಲೆ ಇಲ್ಲ ಆಗಿಯಾಗ ಗಾಗಿಯಾಗ
ಏ ಮಗಳ ಮಾತಿಗೆ ತಂದೆ ಅಂತ ಮಗಳ ಮಾತಿಗೆ
ಅಂತನೋ ಮಗಳ ಮಾತಿಗೆ ತಂದೆ ಅಂತನೋ ಮಹ.
ಮಗಳೇ
ಹೌದಾ
ಮಗಳ ಮಾತಿಗೆ ತಂದೆ ಅಂತಾನು,
ಅಂದಾಳು. ಏನಂತವಾ?
ಏ ದೇವರ್ ನೋಡಿ ಏನಪ್ಪ,
ಏನಂತ ಮಗಳು ಏನಂತಾಳ?
ಏ ಭಕ್ತಗಾದಿತ್ತ ವಿಪರೀತ, ಮತ ಅಂತಾನ ಇದು ಎಂತ ಗಮ್ಮತ್ತ, ನಾಳಿಗೆ ನೋಡುನು ಹೊರಡಲಿ ಹೊತ್ತ,
ಹೊತ್ತ
ಕೊಳ್ಳೋರಂಬು ಒಳೆ ಗ್ರಾಮದ ಒಳ ಕೊಡಗು ಸಂಭವಿಸಿತು.
ಗ್ರಾಮದ ಒಳಗ ಕೊಡಗು ಸಂಭುಷಿತು ವಿದ್ಯುತ ಹೆಸರಾಗೀತ ಗಾಗಿಯ ಗಾಗಿಯ.
ಏನ್ ಹೇಳ್ತಾಳ ತಂದೆ ಮುಂದೆ?
ಏನಂತ ಹೇಳ್ತಾಳ ಮಗಳು?
ನಾಲ್ಕಾರು ದಿವ್ಸಿಗೆ ಬಂದಲ್ಲ ಮತ್ತ ಅಪ್ಪ ಊರಿಗೆ ಹೋದವ.
ಹೌದು ಹೌದಲ್ಲ.
ಈಕೆ ಮಗಳಂದಳು, ಏ ಯಪ್ಪ ದಿನನಿತ್ಯ ಹಾಲು ಕುಡಿಸಿ ಬಂದನ ಕಲಿನಾಥಗಂದಳಿಕಿ.
ಏನಂತ? ಹೌದ ಹೌದು ಹೌದು, ಗಾಬರಿ ಆದಲ್ಲ.
ಹಾ ಅಂದಿವ. ನಮ್ಮ ಮುತ್ಯಾನ ಹಿಡ್ಕೊಂಡು, ಮೊಮ್ಮಕ್ಕಳು ಹಿಡ್ಕೊಂಡು, ಅಪ್ಪನ ಹಿಡ್ಕೊಂಡು, ಅಜ್ಜನ ಹಿಡ್ಕೊಂಡು ದಿನನಿತ್ಯ ನಾಲ್ಕೈದು ತಲೆ ಆತ.
ಹ್ಞೂ, ನಾಲ್ಕೈದು ತಲೆ ಅದು ಆತಲ್ಲ.
ಹಾಲು ಒಯ್ತೀವಿ, ಸುರುತ್ತೀವಿ, ತರ್ತೀವಿ, ಕುಡಿಸೇನಿ ಅಂತ ಹೇಳ್ತೀವಿ.
ಹೌದು, ಕುಡಿಯಂಗಿಲ್ಲ.
ಎಲ್ಲಿ ಕುಡಿಸೇದಿ ಏ ಹುಡುಗಿ ಅಂದವ.
ಹೌದು ಹೌದು
ಇದೇನು ಹೇಳತ್ತಿದಿ ನನ್ನ ಮುಂದೆ?
ಹೌದಲ್ಲ ತಂಗಿ?
ಅವಾಗ ಅಂದಳ, ಏ ಸುಳ್ಳು ಹೇಳಕಿನ ಅಲ್ಲ, ಬೇಕಾದ್ರೆ ತೋರಿಸ್ತ ನಡಿ, ನೋಡಿ ನಿನ್ನ ಮನಸ್ಸಿಗೆ ಸಂತೋಷ ಪಡಿ ಅಂದಾಗ ಇವೇನಂದ, ಅಪ್ಪ ನಾಳೆಗೆ ನೋಡೋಣ ಅಂತ ಹೊತ್ತು ಹೊಂಡ್ಲಿ, ನೀನು ಕರ್ಕೊಂಡು ಹೋಯ್ತ ನಾವು ಹೆಂಗೆ ಕುಡಿತಾನ ಕಲ್ಲಿನಾತ, ಬರೇ ಕರಿ ಕಲ್ಲು ಐತಿ ಅದ, ಅದು ಹೆಂಗೆ ಕುಡಿತೈತಿ ಹಾಲು?
ಹೌದು, ನಡಿ. ಹೌದಲ್ಲ. ಏನಂತ? ಹಾ, ನೋಡಲ್ಲ. ಹೌದು ಹೌದು, ಅವೇನ್ ಕುಡಿತಾನು? ಹಾಂ, ಅಪ್ಪಿದ್ದವ ಹೇಳ್ತಾನ ಹಂಗ.
ಅಪ್ಪಗೆ ಮತ್ತೆ ಇವು ನೋಡಿದ್ದೇ ಇಲ್ಲಲ್ರಿ, ಹಾಲು ಕುಡಿಸಿದ್ದೇ ಇಲ್ಲಿವ.
ದೇವರ ಅನ್ನೋದು ಗುರುತಿಲ್ಲ ಅವಂಗ.
ಅದಕ್ಕೆ ಮುಂದೆ ಏನಾತು,
ಏನಾಗ್ತೈತಿವ
ಮುಂಜಾನೆ ಎದ್ದ ತಂದೆ ಮಗಳಿಗಂತ,
ಅಂತಾಳೋ? ಏನಂತ?
ಏ ನಡಿಯವ್ವ ಗುಡಿಗೆ ಹೋಗಿ
ನೋಡೋನು.
ಹಂಗ ಹೋಗೋ ಬಾರ್ಸ್ಕೊತ ಬತ್ತ ತಾಸು ಮಾಡ್ತೀವಿ.
ಹಂಗ ಹೋಲ್ಲ, ಬುಡ್ಬುಡ್ಕೆ ಇದ್ದಂಗ.
ಏ ಹೆಸರು ಕೇಳಂಗಿಲ್ಲ ಅವ. ಅದು ಹೆಂಗೆ ಹೇಳ್ಯಾರ ಹೆಂಗೆ ಹೇಳ್ಯಾರ ಹಂಗೆ ಹೇಳಿದ್ವಿ.
ಯಾವ ಆನಂದಗ ಅದಕ್ಕಂತಾರ ಆಶಯಕಾದ ಮಾಸದ ಅಳತಿಲ್ಲ ಮೇಲದ ಕಾಯಿಯೋ ನೆಲಕುವುದಿಲ್ಲತ್ತ.
ಹೌದು
ಆನಂದ ಅನ್ನ ರಬ್ಬ ರಬ್ಬ.
ಆಗ್ಬಹುದು, 8 ಮಕ್ಕಳು ಆಗ್ಬಹುದು, ಕೆಲವೊಂದು ಕಡೆ ಒಂದು ಡಜನ್ ಕೂಡ ಮಕ್ಕಳು ಹಡ್ದಾರ.
ಹೌದು ಹೌದ.
ಖರೆ ಅವರು ಯಾರೂ ಸುಪುತ್ರ ಆಗಿಲ್ಲ.
ಹಾ, ಆಗಿಲ್ಲ ಆಗಿಲ್ಲ.
ಇವತ್ತು ನಾವು ಗುಡಿ ಮಠ ಮಂದಿರದೊಳಗೆ ಹೋದೇವಪ್ಪ ಅಂತಂದ್ರೆ ಗುಡಿ ಒಳಗಿನ ಮೂರ್ತಿನೇ ನಮಗೆ ಸಿಗ್ತದೆ, ಖರೆ ದೇವ್ರು ನಮಗೆ ಸಿಗಂಗಿಲ್ಲ.
ಹೌದು ಹೌದಲ್ಲ.
ಅದಕ್ಕೆ ಇವತ್ತು ಸುಪುತ್ರ ಆಗಿ ತಂದೆ ತಾಯಿಗಳ ಹೆಸರನ್ನು ಜಗತ್ತಿನಲ್ಲಿ ಉಳಿಸಿ ಈ ಒಂದು ಭಗವಂತನ ನಾಮಸ್ಮರಣೆಯನ್ನು ಎತ್ತರಿಸಿ ಬಿತ್ತರಿಸಿ ಜಗತ್ತಿನಲ್ಲಿ ಹೆಸರನ್ನು ಮಾಡ್ತಕ್ಕಂಥ ನನ್ನ ತಂಗಿಗೆ ನಾನು ಹೃತ್ಪೂರ್ವಕವಾಗಿ 100 ರೂಪಾಯಿ ಕಾಣಿಕೆ ಕೊಟ್ಟಿದ್ದೇನೆ.
ಹೌದು. ಹೌದು.
ತಂಗಿ ಸ್ವೀಕರಿಸಿಕೊಳ್ಳಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ಯಾವ ದತ್ತುವಣ ಇವರಾದ್ರ ಮಕ್ಕಳಿಗೆ ಬೆಲೆ ಕೊಟ್ಟು ತಮ್ಮ ಅಮೃತ.
ಮುತ್ತಿನಂಥದ್ದು ಒಂದು ಮಗಳು ಹುಟ್ಟ್ಯದವ ಜಗತ್ತಿನೊಳಗೆ ತಾಯಿ ತಂದೆ ಹೆಸರು ಮಾಡ್ಯಾಳ ತಿಳ್ಕೊಂಡೆ.
ಹೌದು.
ಆಶೀರ್ವಾದ ರೂಪವಾಗಿ ಸಣ್ಣ ವಯಸ್ಸದೊಳಗೆ ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದಂದಂಗ ಇದೇ ಜಗತ್ತಿನೊಳಗೆ ಹಿಂಗ ಜಗತ್ತಿನೊಳಗೆ ಬೆಳೆಯುವ ತಾಯಿ ತಿಳ್ಕೊಂಡೆ 101 ರೂಪಾಯಿ ಕೊಟ್ಟಾರ. ಅವರಿಗೆ ಅದು ತುಂಬ ಬರೆಗಿದ್ದೀನಿ.
ಯಾವ ನಮ್ಮ
ಅದೇ ರೀತಿಯಾಗಿ ಕಲಾ.
ಅರಮನೆಯಲ್ಲಿ ಗಿಳಿ ಇರುವುದು ಪಂಜರದಲ್ಲಿ, ಪಂಜರ ಇರುವುದು ಅರಮನೆಯಲ್ಲಿ, ಅರಮನೆ ಇರುವುದು ಮೈಸೂರು ರಾಜ್ಯದಲ್ಲಿ.
ಹೌದಲ್ಲ.
ಆದರೆ ವಿದ್ಯಾಶ್ರೀ ಮಸಬಿನಾಳ ಇವರ ಒಂದು ಆಧ್ಯಾತ್ಮಿಕದ ವಿಷಯ ಇರುವುದು ಈ ಒಂದು ತೊಳೂರು ಗ್ರಾಮದಲ್ಲಿ.
ಹೌದು.
ಅದರಂತೆ.